ಪ್ರಿಯಾಂಕಾ ಸಂತಾನ ವಿಳಂಬ, ಈ ವರ್ಷದಲ್ಲಿ ಸಂತಾನ ಬಲ ಕಲಗುತ್ತಾ ಬಲಕ್ಕೊಡು, ಇಲ್ಲ ಏನಾದ್ರು ದೋಷ ಆಯ್ತಾ ಹಿಡ್ಕೊಡಮ್ಮ. ಅನ್ನ ಗಿನ್ನು ಮಂತ ಕ್ಲಿಂಗ್ ಅಂತ ರೆಡಿ ಉಂಡಲ್ಲ ಬರ ರಾವಲ್ಲ ನರ್ಕ ವಸಣಲ್ಲ. ಹೇಳಮ್ಮ, ನಾಳೆ ಬನ್ನಿಯಮ್ಮ ಬೆಳಿಗ್ಗೆ.
ಜಮೀನ್ ಏನೋ ನಮ್ಮ ಕಡೆ ಲಕ್ಷ್ಮಮ್ಮ.
ಏನಮ್ಮ ಹೆಸರು? ಅಮ್ಮ ಲಕ್ಷ್ಮಮ್ಮನವ್ರದ್ದು ಜಮೀನು ಅವ್ರ ಪರವಾಗಿ ಆಗುತ್ತಾ ಬಲಕ್ಕೊಡು, ಇಲ್ಲ ಹಿಡ್ಕೊಡಮ್ಮ. ಹೆಸರು?
ಪ್ರಕಾಶ್.
ಪ್ರಕಾಶನವ್ರದ್ದು ಜಮೀನ್ ಕೋರ್ಟಲ್ಲಿ ಐತೆ, ಅವ್ರ ಪರವಾಗಿ ಆಗುತ್ತಾ ಬಲಕ್ಕೊಡು, ಇಲ್ಲ ಹಿಡ್ಕೊಡಮ್ಮ. ಹೇಳಿ.
ಅಣ್ಣ ಜಮೀನ್ ಅಣ್ಣ ನಮ್ದು.
ಏನ್ ಹೆಸರು?
ವೆಂಕಟಲಕ್ಷ್ಮಮ್ಮ.
ವೆಂಕಟಲಕ್ಷ್ಮಮ್ಮನವ್ರದ್ದು ಜಮೀನ್ ಕೋರ್ಟಲ್ಲಿ ಐತೆ, ಅವ್ರ ಪರವಾಗಿ ಆಗುತ್ತಾ ಬಲಕ್ಕೊಡು, ಇಲ್ಲ ಹಿಡ್ಕೊಡಮ್ಮ.
ನಮ್ಮ ಹುಡುಗರ್ನ ಎತ್ಕೊಂಡಿರೋರ್ನ ತೆಗಿಸ್ಬಿಟ್ರಿ, ಇಬ್ರು ಎತ್ಕೊಂಡವ್ರಲ್ಲಿ.
ಇರ್ಲಿ ಇರ್ಲಿ.
39.
ಹೇಳಮ್ಮ. ಏನಪ್ಪ?
ನಮ್ಮ ಪ್ರೀತಿ ಹುಡುಗಿ ಹೆಸರು ಪ್ರಿಯಾ ಅಂತ ಸಿಗ್ತಾಳ. ಪ್ರಿಯಾ ಅಂತ ನಾನು ಇಷ್ಟಪಟ್ಟಿರೋ ಹುಡುಗಿ ಪ್ರಿಯಾ ಅಂತ.
ಏನ್ ಹೆಸರು? ನಿನ್ನ ಹೆಸರು?
ಮಹೇಶ ಅಂತ.
ಮಹೇಶ. ಪ್ರಿಯಾ ಅನ್ನೋ ಹುಡುಗಿನ ಇಷ್ಟಪಟ್ಟಾನೆ ಅವನು, ಆ ಹುಡುಗಿ ಸಿಗುತ್ತಾ? ಮದುವೆ ಆಗ್ತಾರ? ಬಲಕ್ಕೊಡಿಲ್ಲ ಹಿಡ್ಕೊಡಮ್ಮ.
ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗೆ ಅನಿಲ್ ಕುಮಾರ್ ಅಂತ ಎಲೆಕ್ಷನ್ ಇದು ಕೊಟ್ಟವ್ರೆ, ಸೆಲೆಕ್ಷನ್ ಆದ್ರೆ.
ಏನ್ ಹೆಸರು?
ಅನಿಲ್ ಕುಮಾರ್.
ಯಾರಿಗೆ? ಅನಿಲ್ ಕುಮಾರ್ ಯಾರು? ಅಮ್ಮ, ಜಿ ಕನ್ನಡದಲ್ಲೇ ಕಾಮಿಡಿ ಕಿಲಾಡಿಗೆ ಅನಿಲ್ ಕುಮಾರ್ ಅವ್ರ ಸೆಲೆಕ್ಷನ್ ಆಗ್ತಾರೆ, ಸೆಲೆಕ್ಷನ್ ಆಗ್ತಾರ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ.
7 ವರ್ಷ ಆಗಿದೆ ಮದುವೆ ಆಗ್ಬಿಟ್ಟು, ಇನ್ನು ಸಂತಾನ ರವಿಕುಮಾರ್ ಪವಿತ್ರ.
ಏನ್ ಹೆಸರು? ಏನ್ ಹೆಸರು? ರವಿಕುಮಾರ್ ಪವಿತ್ರ. ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಗುತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ದೋಷ ಆಯ್ತಲ್ಲ, ನಾಳೆ ಬನ್ನಿ, ನಾಳೆ ಬನ್ನಿ. ಹೇಳಮ್ಮ, ಏನಮ್ಮ?
ಮಗ ಬದುಕಿದ್ದಾನ ಇಲ್ವಾ ಅಂತ.
ಏನ್ ಹೆಸರು?
ಮಾರುತಿ ಅಂತ.
ಮಾರುತಿ. ಮನೆ ಬಿಟ್ಟು ಹೋಗವನೆ, ಪ್ರಾಣದಲ್ಲ ಅವನ. ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ಅವನೇ ಹೋಗು, ಅವನೇ ಹೋಗು. ಹೇಳಮ್ಮ.
ವಾತ್ಸಲ್ಯ ಇಂಜಿನಿಯರ್ ಕೋರ್ಸ್, ಒಳ್ಳೆ ಕಾಲೇಜ್ ಸಿಕ್ಕ ಮಾರ್ಕ್ಸ್ ವಾತ್ಸಲ್ಯ.
ಏ, ವಾತ್ಸಲ್ಯ. ವಾತ್ಸಲ್ಯನ? ವಾತ್ಸಲ್ಯ.
ವಾತ್ಸಲ್ಯ, ವಾತ್ಸಲ್ಯ.
ವಾತ್ಸಲ್ಯ.
ಚೆನ್ನಾಗಿ ಬರ್ಬೇಕು.
ವಾತ್ಸಲ್ಯ ಇಂಜಿನಿಯರ್ ಕೋರ್ಸ್ ಅನುಕೂಲ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಏನ್ ಹೆಸರು? ಸೀತಾರಾಮ್. ಜಮೀನ್ ಕೇಸು ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡ, ಇಲ್ಲ ಎಡ್ಕೊಡಮ್ಮ.
ಹಾ, ಹೇಳಪ್ಪ.
ರಮೇಶ್ ಅಂತ. ಒಂದು ಜಾಗ ಸೈಟ್ ತಗೋಬೇಕು, ಅದು ಆಗುತ್ತಾ ಆಗಲ್ವಾ?
ರಮೇಶ್ ಅನ್ನೋರು ಒಂದ್ ಜಾಗ ತಗೊಂಬೇಕು, ಅದಾಗುತ್ತಾ? ಬಲಕ್ ಕೊಡಿಲ್ಲ ಎಡ್ಕೊಡಮ್ಮ.
ಮನೆ ಕಷ್ಟ, ಮಗನಿಗೆ ಒಳ್ಳೇದು.
ಏನ್ ಹೆಸರು?
ಪುಷ್ಪ, ಮಗನ ಹೆಸರು ಸಾಗರ್.
ಪುಷ್ಪಾ ಸಾಗರ್. ಮನೆ ಕಡೆ ಸಮಸ್ಯೆ ಪರಿಹಾರ ಆಗಿ ಮುಂದೆ ಅನ್ಯೋ ಜೀವನದಲ್ಲಿ ಚೆನ್ನಾಗಿರ್ತಾರ. ಬಲಕ್ ಕೊಡು, ಇಲ್ಲ ಎಡಕ್ ಕೊಡ್ತಾಯಿ.
ಇಂಚರ ಮಗು 6 ವರ್ಷದಿಂದ ಎಲ್ಲಿ ಸರಿ ಇಲ್ಲ, ಅವಳಿಗೆ ಕೂತ್ಕೊಂಡ್ರೆ ಎದ್ದೇಳಲ್ಲ.
ಇಂಚರ ಆರೋಗ್ಯದಲ್ಲಿ ಸಮಸ್ಯೆ ಪರಿಹಾರ ಆಗತ್ತಾ? ಎಲ್ರ ತರ ಆಗತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ಏನ್ పేరు? ರಮೇಶ್. ಅಮ್ಮ ರಮೇಶ್, ಜಮೀನ್ ತಕ್ರಾಲು ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ.